ಮಾನ್ಯಾಗೆ ನಿದ್ದೆ ಮಾತ್ರೆ ಕೊಟ್ಟು ಮದುವೆ ಮಾಡಿದ್ದು ಅಲ್ಲದೆ ಅವಳ ತವರಿನವರು ಮಾನ್ಯ ನಡತೆ ಕೆಟ್ಟವಳು ಎಂದು ಅಪವಾದ ಕೂಡ ಹಾಕುತ್ತಾರೆ. ಮಾನ್ಯ ಅವರ ಮಾತು ಮತ್ತು ತನ್ನ ಮೇಲೆ ಹಾಕುತ್ತಿರುವ ಅಪವಾದಗಳನ್ನು ಸಹಿಸಲಾರದೆ ಏಕಾಂತ್ ಮುಂದೆ ನಿಂತು, ಏಕಾಂತ್, ಇವರೆಲ್ಲ ನಾನು ನಡತೆಗೆಟ್ಟವಳು ಎಂದು ಅಪವಾದ ಹಾಕ್ತಾ ಇದ್ದಾರೆ, ಆದರೂ ನೀವೇಕೆ ನನ್ನ ಮದುವೆ ಆದ್ರಿ ಎಂದಾಗ ಏಕಾಂತ್ ಅವಳನ್ನು ಅಪ್ಪಿ, ಯಾರೇ ಏನೇ ಹೇಳಿದರೂ ಕೂಡ ನೀನು ಶುದ್ಧ ಅಪರಂಜಿ ಅಂತ ನನಗೆ ಗೊತ್ತು ಎಂದವನು ಅವಳನ್ನು ಮತ್ತಷ್ಟು ಅಪ್ಪುತ್ತಾ ಒಂದು ಬಾರಿ ಬಲಗಾಲಿಟ್ಟು ನನ್ನ ಮನೆಗೆ ಬಂದು ಬಿಡು, ಇನ್ನೆಂದು ನೀನು ಕಣ್ಣೀರು ಹಾಕದ ಹಾಗೆ ನಾನು ನೋಡಿಕೊಳ್ಳುತ್ತೇನೆ ಎಂದಾಗ ಮಾನ್ಯ ಏಕಾಂತ್ನಿಂದ ಪ್ರಾಮಿಸ್ ಮಾಡಿಸಿಕೊಂಡು ನಂತರ ಅವನ ಮನೆಗೆ ಹೋಗಲು ಒಪ್ಪುತ್ತಾಳೆ. ಹಾಗೆ ತನ್ನ ತವರಿನತ್ತ ತಿರುಗಿ ಅವರಿಗೆ ಕೈ ಮುಗಿದು, ಇಲ್ಲಿಗೆ ನನ್ನ ನಿಮ್ಮ ಸಂಬಂಧ ಮುಗಿಯಿತು ಎಂದು ಏಕಾಂತ್ ಕೈ ಹಿಡಿದು ಮುಂದೆ ಹೆಜ್ಜೆ ಹಾಕುತ್ತಾಳೆ. ಆದರೆ ಒಂದು ಬಾರಿ ಕೂಡ ಹಿಂದೆ ತಿರುಗದೆ ಹಾಗೆ ಹೋಗುತ್ತಾಳೆ. ಏಕಾಂತ್ನ ಮನೆಗೆ ಹೋದವಳು ಗೆಸ್ಟ್ ರೂಮ್ಗೆ ಹೋಗಿ ಅಳುತ್ತಾ ಕುಳಿತಾಗ ಏಕಾಂತ್ ಅವಳಿಗೆ ಊಟ ತೆಗೆದುಕೊಂಡು ಹೋಗಿ ಅವಳನ್ನು ಸಮಾಧಾನಪಡಿಸಿ ಊಟ ಮಾಡಿಸುವಲ್ಲಿ ಯಶಸ್ವಿಯಾಗುತ್ತಾನೆ. ಆಮೇಲೆ ಮತ್ತಷ್ಟು ಒಂಟಿಯಾಗಿ ಅಳುತ್ತಾ ಕೂತವಳು ಆಮೇಲೆ ನಿದ್ರೆಗೆ ಜಾರುತ್ತಾಳೆ. ಏಕಾಂತ್ಗೆ ಮಾನ್ಯ ಮೇಲೆ ಅಪವಾದ ಹೊರಿಸಿದ ಅವಳ ತವರಿನವರ ಮೇಲೆ ಕೋಪವಂತೂ ಇದ್ದೇ ಇತ್ತು. ಮರುದಿನ ಲೇಟಾಗಿ ಎದ್ದವಳು ಅಡುಗೆ ಮನೆಗೆ ಬಂದು ಅರುಂಧತಿ ಕೊಟ್ಟ ಕಾಫಿ ಕುಡಿದು ಏಕಾಂತ್ನತ್ತ ಹೋಗುತ್ತಾಳೆ. ಏಕಾಂತ್ ಅಂಗಡಿಯಲ್ಲಿ ಕುಳಿತು ಏನೋ ಯೋಚನೆ ಮಾಡ್ತಾ ಇದ್ದಾಗ ಮಾನ್ಯ ಅವನ ಪಕ್ಕ ಕುಳಿತು, ಹಲೋ ಏಕಾಂತ್, ಏನು ಯೋಚನೆ ಮಾಡ್ತಾ ಇದ್ದೀಯಾ ಅಂದಾಗ, ಏನೂ ಇಲ್ಲ ಕಣೆ, ನನ್ನ ಹೆಂಡತಿನ ಹೇಗೆ ಖುಷಿಪಡಿಸುವುದು ಎಂದು ಯೋಚಿಸುತ್ತಾ ಇದ್ದೆ ಎಂದವನು ಅವಳನ್ನು ನೋಡಿದರೆ ಮಾನ್ಯ ಅವನ ಮಾತಿಗೆ ತಲೆ ತಗ್ಗಿಸಿ, ಏಕಾಂತ್, ನನಗೆ ಈ ಮದುವೆ ಸದ್ಯಕ್ಕೆ ಒಪ್ಪಿಗೆ ಇಲ್ಲ, ನಿನ್ನನ್ನು ನಾನು ಗಂಡ ಅಂತ ಒಪ್ಪಿಕೊಳ್ಳಲು ಸಮಯ ಬೇಕು ಎಂದವಳು ಕಣ್ತುಂಬಿಕೊಂಡಾಗ ಏಕಾಂತ್ ಅವಳ ಕಣ್ಣುಗಳಿಗೆ ಮುತ್ತಿಟ್ಟು ಕಣ್ಣೀರನ್ನು ಹೊರಹಾಕಿ, ಹೇ ಮುದ್ದು, ಪ್ಲೀಸ್ ಅಳಬೇಡ್ವೆ, ಆಯಿತು, ನೀನು ಯಾವಾಗ ನನ್ನ ಗಂಡ ಅಂತ ಒಪ್ಕೊಂತೀಯೋ ಅಲ್ಲಿ ತನಕ ನಾನು ಕಾಯ್ತೀನಿ, ಆದರೆ ಸ್ವಲ್ಪ ಫ್ರೀಡಮ್ ಕೊಡಬೇಕು ಎಂದವನು ಅವಳ ತುಟಿ ಕಡೆ ಬಾಗಿದಾಗ ಮಾನ್ಯ ನಸುನಗುತ್ತಾ ಅವನಿಗೆ ಸ್ಪಂದಿಸುತ್ತಾಳೆ. ಮಾನ್ಯಾಳಿಗೂ ಏಕಾಂತ್ ಮೇಲೆ ಪ್ರೀತಿ ಇತ್ತು, ಆದರೆ ಹೇಳಿಕೊಂಡಿರಲಿಲ್ಲ ಅಷ್ಟೇ. ಏಕಾಂತ್ ಅವಳ ಅದರಾಮೃತವನ್ನು ಹೀರಿ ಅವಳಿಂದ ಬೇರ್ಪಟ್ಟು thank you ಕಣೆ ಎಂದು ಹೇಳಿ ಅವಳನ್ನು ಮತ್ತಷ್ಟು ಅಪ್ಪುತ್ತಾ, ಲೇ ಚಿನುಮರಿ, ನಿನ್ನನ್ನು ಕಾಲೇಜಿಗೆ ಅಡ್ಮಿಷನ್ ಮಾಡಿಸ್ತೀನಿ, ಹೋಗ್ತೀಯಾ ಕಾಲೇಜಿಗೆ ಎಂದು ಪ್ರಶ್ನಿಸಿದವನ ತುಟಿಗಳನ್ನು ತನ್ನ ತುಟಿಗಳಿಂದ ಮುದ್ದಿಸುತ್ತಿದ್ದ ಹ್ಞೂ ಎನ್ನುತ್ತಾಳೆ. ಆದರೆ ಕರೆಂಟ್ ಪಾಂಡಿಸ್ ಮಾಡ್ತೀನಿ, ಕಾಲೇಜು ಬೇಡ ಎಂದಾಗ ಏಕಾಂತ್ ಕೂಡ ಒಪ್ಪುತ್ತಾನೆ. ಅದೇ ದಿನ ಇಬ್ಬರು ಹೋಗಿ ಕಾಲೇಜ್ ಅಡ್ಮಿಷನ್ ಮಾಡಿ ಬರುತ್ತಾರೆ. ಮದುವೆಯಾದ ಎರಡು ತಿಂಗಳ ನಂತರ ಮತ್ತೆ ಮಾನ್ಯಾಳ ಅಪ್ಪ ಅಮ್ಮ ಏಕಾಂತ್ ಮನೆಗೆ ಬರುತ್ತಾರೆ. ಅವರನ್ನು ನೋಡಿದ ಮಾನ್ಯಾಗೆ ಮೈಯೆಲ್ಲ ಕೋಪದಿಂದ ಕೆಂಪಾಗಿತ್ತು. ಅವಳಿಗೆ ಕೋಪ ಬಂದಿದೆ ಎಂದು ಕುರಿತು ಏಕಾಂತ್ ಅವಳಿಗೆ ನೀರು ಕೊಟ್ಟು ಸಮಾಧಾನ ಮಾಡುತ್ತಾನೆ. ಅರುಂಧತಿ ಅವರನ್ನು ಬರಮಾಡಿಕೊಂಡು ಅವರಿಗೆ ಕಾಫಿ ಕೊಟ್ಟಾಗ ಅವರು ಕೂಡ ಕಾಫಿ ಕುಡಿದು ಮಾನ್ಯಾಳನ್ನು ಮಾತನಾಡಿಸಲು ಬರುವಾಗ ಏಕಾಂತ್, ನನಗೆ ಯಾರ ಜೊತೆ ಕೂಡ ಮಾತನಾಡುವ ಆಸೆ ಇಲ್ಲ, ದಯವಿಟ್ಟು ಅವರಿಗೆ ಇಲ್ಲಿಂದ ಹೋಗಲು ಹೇಳಿ ಎಂದವಳು ತನ್ನ ರೂಮ್ಗೆ ಹೋಗುವಾಗ, ಮಗಳೇ ನಿಂತ್ಕೋ ಅಲ್ಲಿ ಎಂದು ಕೂಗಿದ ಅವಳ ತಾಯಿ ಮಾತಿಗೆ ನಿಂತ ಮಾನ್ಯ ಏನೆಂದು ಪ್ರಶ್ನಾರ್ಥಕವಾಗಿ ನೋಡಿದಾಗ, ನಿನಗೆ ಮದುವೆ ಆಗಿದೆ ಅಂದ ಮೇಲೆ ನೀನು ಏಕಾಂತ್ ರೂಮಿನಲ್ಲಿ ಇರಬೇಕು, ಆದರೆ ನೀನೇಕೆ ಗೆಸ್ಟ್ ರೂಮ್ಗೆ ಹೋಗ್ತಾ ಇದ್ದೀಯಾ ಎಂದು ಕೇಳಿದಾಗ ಮಾನ್ಯ ಅವರ ಮುಂದೆ ಕೈ ಮುಗಿದು, ದಯವಿಟ್ಟು ನನ್ನನ್ನು ನನ್ನ ಪಾಡಿಗೆ ಬಿಡಿ, ಮೊನ್ನೆ ತಾನೇ ಹೇಳಿದ್ದೀನಿ ನಿಮಗೂ ನನಗೂ ಯಾವುದೇ ಸಂಬಂಧವಿಲ್ಲ ಅಂತ, ಆದರೂ ಹೇಗೆ ನೀವು ಇಲ್ಲಿಗೆ ಬಂದ್ರಿ ಎಂದು ಮಾನ್ಯ ಕೇಳಿದಾಗ, ಅದು ನೀನು ಇಲ್ಲಿ ಗಂಡನ ಜೊತೆ ಒಟ್ಟಿಗೆ ಸಂಸಾರ ಮಾಡ್ತಾ ಇದ್ದೀಯಾ ಇಲ್ವಾ ಅಂತ ನೋಡಲು ಬಂದ್ವಿ ಎಂದಿದ್ದೆ. ತಡ ಏಕಾಂತ್ ಅತ್ತೆ ಎಂದು ಕಿರುಚಿ ಅವಳಿಗೆ, ಅವಳೀಗ ನನ್ನ ಹೆಂಡತಿ, ಅವಳ ಬಗ್ಗೆ ಮಾತನಾಡುವ ಯಾವುದೇ ಅಧಿಕಾರ ನಿಮಗಿಲ್ಲ ಎಂದು ಜೋರು ಮಾಡಿದಾಗ, ಹ್ಞೂ ಏಕಾಂತ್, ನಿನ್ನ ಹೆಂಡತಿ ಬಗ್ಗೆ ಮಾತನಾಡುವ ಅಧಿಕಾರ ನಮಗಿಲ್ಲ ಅಂತ ನಾನು ಒಪ್ಕೊತೀನಿ, ಆದರೆ ಅವಳು ನಿನ್ನ ರೂಮಿಗೆ ಬಂದು ಇರಲು ಹೇಳು, ನಿನ್ನ ಜೊತೆ ಸಂಸಾರ ಮಾಡಲು ಹೇಳು, ಆಗ ನಾವು ಯಾವುದೇ ಮಾತನಾಡದೆ ನಮ್ಮ ಮನೆಗೆ ಹೋಗ್ತೀವಿ ಎಂದು ತನ್ನ ಮಾತನ್ನು ಮುಗಿಸಿದಾಗ ಮಾನ್ಯ ತನ್ನ ಲಗೇಜ್ ತಂದು ಏಕಾಂತ್ ರೂಮಿನಲ್ಲಿಟ್ಟು ಏಕಾಂತ್ ಮುಂದೆ ನಿಂತು, ಏಕಾಂತ್, ಈ ಮನೆಯಲ್ಲಿ ನನಗೆ ನಿಮ್ಮ ಹೆಂಡತಿ ಎಂಬ ಅಧಿಕಾರ ನನಗೆ ಕೊಡ್ತೀರಾ ಎಂದು ದೀನವಾಗಿ ಹೇಳಿದಾಗ ಏಕಾಂತ್, ಹ್ಞೂ ನೀನು ನನ್ನ ಹೆಂಡತಿ ಅಂದ ಮೇಲೆ ನಿನಗೆ ಎಲ್ಲ ಅಧಿಕಾರ ಇದೆ, ಈ ಮನೆ ಮೇಲೂ ಕೂಡ ನಿನಗೆ ಅಧಿಕಾರ ಇದೆ ಎಂದಾಗ ಮಾನ್ಯ ಏಕಾಂತ್ನನ್ನು ಅಪ್ಪಿ ತನ್ನ ಸಂತಸ ವ್ಯಕ್ತಪಡಿಸಿ thank you so much ಎಂದವಳು ಅವನ ಹಣೆಗೆ ಮುತ್ತಿಟ್ಟು ತನ್ನ ಅಪ್ಪ ಅಮ್ಮನ ಮುಂದೆ ನಿಂತು, ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ಅವರೇ, ದಯವಿಟ್ಟು ನಮ್ಮ ಮನೆಯಿಂದ ಹೊರಗೆ ಹೋಗಿ ಎಂದಾಗ ಅವರು ಆಗಲೂ ಸುಮ್ಮನೆ ನಿಂತಾಗ ಇಬ್ಬರ ಕೈ ಹಿಡಿದು ತಾನೇ ಹೊರಗೆ ಕಳುಹಿಸಿ ಇವತ್ತಿಗೆ ಸಂಪೂರ್ಣವಾಗಿ ಈ ಮನೆಯ ಬಾಗಿಲು ನಿಮಗೆ ಮುಚ್ಚುತ್ತದೆ ಎಂದವಳು ದಿಢೀರನೆ ಬಾಗಿಲು ಹಾಕುತ್ತಾಳೆ. ಅಲ್ಲಿಗೆ ಅವಳ ತವರು ಮನೆಯವರಿಗೆ ಮನೆಯ ಬಾಗಿಲು ಮಾತ್ರವಲ್ಲದೆ ಮಾನ್ಯಾಳ ಮನಸ್ಸಿನ ಬಾಗಿಲು ಕೂಡ ಅವರ ಪರವಾಗಿ ಶಾಶ್ವತವಾಗಿ ಮುಚ್ಚುತ್ತದೆ. ಮಾನ್ಯಾಳ ತಾಯಿ ಏಕಾಂತ್ಗೆ ತಾವು ಮಾನ್ಯ ಮೇಲೆ ಅಪವಾದ ಹೊರಿಸಲು ಕಾರಣವನ್ನು ಹೇಳಿದಾಗ ಏಕಾಂತ್ ಅವರಿಗೆ ಕ್ಷಮೆ ನೀಡಿ ಧನ್ಯವಾದ ಕೂಡ ತಿಳಿಸುತ್ತಾನೆ. ಮಾನ್ಯ ಹಾಗೂ ಕೂಡ ಈ ಕಾರಣವನ್ನು ಹೇಳಲು ಬಂದಾಗ ಮಾನ್ಯ ಅದನ್ನು ನಿರ್ಲಕ್ಷ್ಯ ಮಾಡುತ್ತಿದ್ದಳು. ಹೀಗಾಗಿ ಏಕಾಂತ್ ಕೂಡ ಈ ವಿಷಯವನ್ನು ಅಲ್ಲಿಗೆ ನಿಲ್ಲಿಸುತ್ತಾನೆ. ನಂತರ ಪವನ್ ತನ್ನ ಹೆಂಡತಿಯ ಜೊತೆಗೆ ಬಂದಾಗ ಮಾನ್ಯಾಳ ಮದುವೆ ವಿಷಯ ಕೇಳಿದಾಗ ಅವನು ಕೂಡ ಸಂತಸ ವ್ಯಕ್ತಪಡಿಸಿದನು. ಅಲ್ಲಿಂದ ಮಾನ್ಯ ತನ್ನ ಅತ್ತೆ ಮಾವ ಪವನ್ ಮತ್ತು ಏಕಾಂತ್ನನ್ನು ತುಂಬ ಹಚ್ಚಿಕೊಳ್ಳುತ್ತಾಳೆ. ಆದರೆ ತವರಿನವರನ್ನು ದೂರವೇ ಇಡುತ್ತಾಳೆ. ಅಂದಿನ ದಿನಗಳನ್ನು ನೆನೆದು ಕಣ್ತುಂಬಿಕೊಂಡ ಮಾನ್ಯ ಏಕಾಂತ್ನನ್ನು ಅಪ್ಪಿ ಅಳುವಾಗ ಅವಳನ್ನು ಸಮಾಧಾನ ಮಾಡುತ್ತಾನೆ. ಅವಳ ತಾಯಿ ತನ್ನ ಮಗಳಿಗೆ ಕ್ಷಮೆ ಕೇಳಲು ಬಂದಾಗ ಮಾನ್ಯ ಮಾತ್ರ ಅವರ ಕ್ಷಮೆಯನ್ನು ತಿರಸ್ಕರಿಸುತ್ತಾಳೆ. ಅವರೆಷ್ಟೇ ಇವಳನ್ನು ಮಾತನಾಡಿಸಲು ಬಂದರೂ ಕೂಡ ಇವಳು ಗೆಟ್ ಔಟ್ ಎಂದೇ ಹೇಳುತ್ತಾಳೆ. ಆದರೂ ಅವರು ಹೋಗದೆ ಇಲ್ಲೇ ಇದ್ದಾಗ ಹೀಗೇನು, ನಾನು ಗಂಡನ ಜೊತೆ ಸಂಸಾರ ಮಾಡ್ತಾ ಇದ್ದೀನಾ ಅಥವಾ ಬೇರೆಯವರ ಜೊತೆ ಸಂಬಂಧ ಇಟ್ಟುಕೊಂಡಿದ್ದೇನೋ ಅಂತ ನೋಡಲು ಬಂದರೆ ಎಂದಾಗ ಏಕಾಂತ್ ಮಾನ್ಯ ಎಂದು ಚೀರಿ ಅವಳ ಮೇಲೆ ಮೊದಲ ಬಾರಿಗೆ ಕೈ ಮಾಡುತ್ತಾನೆ. ಮಾನ್ಯ ಅಳುತ್ತಾ ಯಾಕೆ ನನಗೆ ಹೊಡೆದೆ ಎಂದು ಕೇಳಿದಾಗ, ಯಾಕೆ ಪದೇ ಪದೇ ಅದೇ ಹೊಲಸು ಮಾತುಗಳನ್ನು ಹೇಳ್ತಾ ಇದ್ದೀಯಾ? ಯಾವತ್ತಾದರೂ ನೀನು ಆ ರೀತಿ ಮಾಡಿದ್ದೀಯಾ? ಇಲ್ಲ ತಾನೆ? ಮತ್ತೆ ಇಲ್ಲಿಗೆ ಅತ್ತೆ ಮಾವ ಬಂದಿರೋದು ನಿನ್ನ ಜೊತೆ ಮಾತಾಡಿ ಅವರು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಲು. ಆದರೆ ನೀನು ಮಾತ್ರ ಅವರು ಮಾಡಿದ ತಪ್ಪನ್ನು ಪದೇ ಪದೇ ಹೇಳಿ ಇದೀಗ ಅಂದಾಗ ಹ್ಞೂ, ನಾನು ಅವರು ಹೋಗೋವರೆಗೂ ಅದನ್ನು ಹೇಳ್ತೀನಿ ಎಂದವಳು ಹಠ ಹಿಡಿದು ಕುಳಿತಾಗ ಅವರು ಎಲ್ಲಿಗೂ ಹೋಗಲ್ಲ, ಇದು ನನ್ನ ಮನೆ, ಅವರು ಇಲ್ಲೇ ಇರ್ತಾರೆ ಎಂದು ಏಕಾಂತ್ ಕೂಡ ಗದರುತ್ತಾನೆ. ಮಾನ್ಯ ಅವನನ್ನೇ ನೋಡುತ್ತಾ, ಹಾಗಾದರೆ ನನಗೆ ಈ ಮನೆ ಮೇಲೆ ಯಾವುದೇ ಅಧಿಕಾರ ಇಲ್ಲ ಎಂದು ಅಳುಕಿನಿಂದಲೇ ಪ್ರಶ್ನಿಸಿದಾಗ ಏಕಾಂತ್ ಇಲ್ಲ ಎನ್ನುತ್ತಾನೆ. ಹಾಗಾದರೆ ಅಂದು ನನಗೆ ಎಲ್ಲ ಅಧಿಕಾರ ಇದೆ ಎಂದು ಇವರನ್ನು ಮನೆಯಿಂದ ಹೊರಗೆ ಹಾಕುವಾಗ ನನಗೆ ಸಪೋರ್ಟ್ ಆಗಿದ್ರಿ, ಆದರೆ ಈಗ ನನಗೆ ಯಾವುದೇ ಅಧಿಕಾರ ಇಲ್ಲ ಅಂತ ಹೇಳ್ತಾ ಇದ್ದೀರಾ ಯಾಕೆ ಎಂದು ಮಾನ್ಯ ಅಳುತ್ತಾ ಕೇಳಿದಾಗ, ಅಂದು ನಾನು ನಿನಗೆ ಅಧಿಕಾರ ಇಲ್ಲ ಅಂದಿದ್ದರೆ ನೀನು ಈ ಮನೆಯಲ್ಲಿ ಇರಲು ಒಪ್ಪುತ್ತಿರಲಿಲ್ಲ, ಅದಕ್ಕೆ ಆಗ ಆ ರೀತಿ ಹೇಳಿದೆ. ಆದರೆ ಇಂದು ನೀನು ತುಂಬ ಅತಿಯಾಗಿ ಆಡ್ತಾ ಇದ್ದೀಯಾ, ಅದಕ್ಕೆ ನಿನಗೆ ಯಾವುದೇ ಅಧಿಕಾರ ಇಲ್ಲ ಎಂದು ಹೇಳ್ತಾ ಇದ್ದೀನಿ ಎನ್ನುತ್ತಾ ಸೋಫಾ ಮೇಲೆ ಕೂರುತ್ತಾನೆ ಏಕಾಂತ್. ಮಾನ್ಯ ಏಕಾಂತ್ನನ್ನು ನೋಡುತ್ತಾ, ಇದೇ ನಿಮ್ಮ ಕೊನೆ ಮಾತಾ ಎಂದು ಕೇಳಿ ನಿರೀಕ್ಷೆಯಿಂದ ಅವನನ್ನೇ ನೋಡುವಾಗ ಅವಳ ನಿರೀಕ್ಷೆಯನ್ನು ಹುಸಿ ಇದೆ ನನ್ನ ಕೊನೆ ಮಾತು, ನಿನಗೆ ಇಲ್ಲಿ ಯಾವುದೇ ಅಧಿಕಾರ ಇಲ್ಲ ಎಂದು ಚೀರುತ್ತಾನೆ. ಅಷ್ಟೇ. ಅವನ ಮಾತು ಕೇಳಿ ರೂಮಿಗೆ ಹೋದ ಮಾನ್ಯ ತನ್ನ ಲಗೇಜ್ ಪ್ಯಾಕ್ ಮಾಡಿ ಹೊರಗೆ ಬಂದು, ಗುಡ್ ಬೈ ಏಕಾಂತ್, ನಿಮ್ಮ ಮನೆಯಲ್ಲಿ ನಿಮ್ಮ ಅತ್ತೆ ಮಾವನ ಜೊತೆ ಸಂತೋಷದಿಂದ ಇರಿ, ನಾನು ನನ್ನದಲ್ಲದ ಮನೆಯಿಂದ ಹೊರಗೆ ಹೋಗ್ತೀನಿ ಎಂದವಳು ಒಂದು ನಿಮಿಷ ಕೂಡ ತಡ ಮಾಡದೆ ಹೊರಗೆ ಹೋಗುವಾಗ, ನಿಲ್ಲು ಮಾನ್ಯ, ಏನಿದು, ನೀನು ಈ ಮನೆಯ ಸೊಸೆ ಅಂದ ಮೇಲೆ ಎಲ್ಲ ರೀತಿಯ ಹಕ್ಕಿದೆ ನಿನಗೆ. ಅವನೇನೋ ಸಿಟ್ಟಿನ ಭರದಲ್ಲಿ ಆ ರೀತಿ ಹೇಳಿದರೆ ನೀನು ಅದನ್ನು ಸೀರಿಯಸ್ ಆಗಿ ತೆಗೆದುಕೊಂಡು ಮನೆ ಬಿಟ್ಟು ಹೋಗೋದಾ? ದಯವಿಟ್ಟು ಒಳಗೆ ಬಾ ಎಂದು ಅರುಂಧತಿ ಮಾನ್ಯಾಳನ್ನು ತಡೆದಾಗ, ಅತ್ತೆ, ನಾನು ನಿಮ್ಮ ಮನೆಗೆ ಬರಲು ಕಾರಣ ನಿಮ್ಮ ಮಗ, ಅವರೇ ತಾನೇ ನನಗೆ ತಾಳಿ ಕಟ್ಟಿ ಇಲ್ಲಿ ಕರೆದುಕೊಂಡು ಬಂದಿದ್ದು. ಈಗ ಅವರು ನನಗೆ ಈ ಮನೆ ಮೇಲೆ ಯಾವುದೇ ಅಧಿಕಾರ ಇಲ್ಲ ಅಂದ ಮೇಲೆ ನಾನು ಇಲ್ಲಿ ಇರುವುದು ಸರಿಯಲ್ಲ ಎಂದು ಹೇಳಿ ಹೊರಟಾಗ ಪವನ್ ಅವಳ ಕಾಲು ಹಿಡಿದು ನಿಲ್ಲಿಸುತ್ತಾನೆ. ಏ ಪವಿ, ಏನಿದು, ಪ್ಲೀಸ್ ಮೊದಲು ನನ್ನ ಕಾಲು ಬಿಡು ನೀನು ಎಂದಾಗ ಪವನ್ ಅವಳ ಕಾಲು ಬಿಟ್ಟು ಅವಳನ್ನು ಅಪ್ಪಿ, ಪ್ಲೀಸ್ ಕಣೋ, ನಮ್ಮನ್ನೆಲ್ಲ ಬಿಟ್ಟು ಹೋಗಬೇಡ, ಅಷ್ಟು ಮೀರಿ ನಮ್ಮ ಮಾತನ್ನು ಮೀರಿದರೆ ನನ್ನ ಮೇಲೆ ಆಣೆ ಎಂದಾಗ ಮಾನ್ಯ ಕಣ್ತುಂಬಿಕೊಂಡು ಮನೆ ಒಳಗೆ ಬಂದವಳು ಗೆಸ್ಟ್ ರೂಮಿನಲ್ಲಿ ತನ್ನ ಬ್ಯಾಗ್ ಇಟ್ಟು ಪವನ್ನನ್ನು ಅಪ್ಪಿ, ಪವಿ ಮೊದಲು ನೀನು ಆಣೆ ಪ್ರಮಾಣವನ್ನು ವಾಪಸ್ ತಗೋ ಎಂದು ಅಳುವಾಗ ಪವನ್ ಅವಳ ಕಣ್ಣೊರೆಸಿ ಅವಳ ರೂಮಿಗೆ ಕರೆದುಕೊಂಡು ಹೋಗುತ್ತಾನೆ. ಇತ್ತ ಏಕಾಂತ್ ಮತ್ತು ಅರುಂಧತಿ ಮಾನ್ಯಾಳ ಅಪ್ಪ ಅಮ್ಮನನ್ನು ಸಮಾಧಾನ ಮಾಡಿ. ಅಂದು ಅವಳ ಅಪ್ಪ ಅಮ್ಮ ಬಂದಾಗ ಮಾನ್ಯ ಗೆಸ್ಟ್ ರೂಮ್ನಿಂದ ಏಕಾಂತ್ ರೂಮಿಗೆ ಹೋಗಿ ಅವನಿಗೆ ಹತ್ತಿರವಾಗಿದ್ದಳು. ಇಂದು ಅವಳ ಅಪ್ಪ ಅಮ್ಮ ಬಂದಿದ್ದರಿಂದ ಏಕಾಂತ್ ರೂಮಿನಿಂದ ಗೆಸ್ಟ್ ರೂಮಿಗೆ ವಾಪಸ್ಸಾಗುತ್ತಾಳೆ. ಏಕಾಂತ್ಗೆ ತಲೆ ಕೆಟ್ಟಂತಾಗಿತ್ತು. ಹೇಗೋ ಸಾವರಿಸಿಕೊಂಡು ಅಂಗಡಿಗೆ ಹೋಗುತ್ತಾನೆ. ಇತ್ತ ರೂಮಿನಲ್ಲಿ ಮಾನ್ಯ ಎಲ್ಲವನ್ನು ಕಳೆದುಕೊಂಡ ಭಾವದಲ್ಲಿ ಇದ್ದಾಳೆ. ಇಬ್ಬರಿಗೂ ಒಂಟಿತನ ಕಾಡುತ್ತಿದೆ. ಅಂದು ರಾತ್ರಿ ಎಲ್ಲರನ್ನೂ ಊಟಕ್ಕೆ ಕರೆಯುತ್ತಾಳೆ ಮಯೂರಿ. ಆದರೆ ಮಾನ್ಯ ಮಾತ್ರ ದಯವಿಟ್ಟು ಅಕ್ಕ ನನ್ನ ಒಂಟಿಯಾಗಿ ಬಿಟ್ಟು ಬಿಡಿ ಎಂದು ಹೊರಗೆ ಬರಲೇ ಇಲ್ಲ. ಏಕಾಂತ್ ಕೂಡ ಹಸಿವಿಲ್ಲ ಎಂದು ರೂಮಿಗೆ ಹೋಗಿ ಮಲಗುತ್ತಾನೆ. ಉಳಿದವರು ಒಲ್ಲದ ಮನಸ್ಸಿನಿಂದ ಊಟ ಮಾಡಿ ರೂಮ್ ಸೇರುತ್ತಾರೆ. ಹೀಗೆ ಒಂದು ವಾರಗಳ ಕಾಲ ಮಾನ್ಯ ರೂಮ್ ಬಿಟ್ಟು ಹೊರಗೆ ಬರಲೇ ಇಲ್ಲ.
ಮಯೂರಿ ಒತ್ತಾಯ ಮಾಡಿದಾಗ ಸ್ವಲ್ಪ ಸ್ವಲ್ಪ ಊಟ ಮಾಡುತ್ತಿದ್ದಳು. ಏಕಾಂತ್ಗೆ ತನ್ನವಳನ್ನು ನೋಡುವ ಬಯಕೆ, ಆದರೆ ಅವಳ ರೂಮಿಗೆ ಹೋಗಲು ಭಯ. ಒಂದು ವಾರದ ನಂತರ ಮಾನ್ಯ ರೂಮ್ ಬಿಟ್ಟು ಬರುವ ಮನಸ್ಸು ಮಾಡಿದಳು. ಹಾಗೆ ಬಂದವಳು ತಿಂಡಿ ತಿಂದು ಪವನ್ ಜೊತೆ ಹೊರಗೆ ಹೋಗುತ್ತಾಳೆ. ಅವಳು ಸ್ವಲ್ಪ ಆರಾಮಾಗಿ ಇದ್ದಾಳೆ ಎನ್ನುವುದೇ ಎಲ್ಲರಿಗೂ ಸಂತಸ ತಂದಿತು. ಸಂಜೆ ಪವನ್ ಮತ್ತು ಮಾನ್ಯ ನಗುನಗುತ್ತಾ ಬರೋದನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯ ಆಗುತ್ತದೆ. ಮಾನ್ಯ ಎಲ್ಲರಿಗೂ ಸ್ವೀಟ್ಸ್ ಕೊಡುತ್ತಾಳೆ, ಆದರೆ ಏಕಾಂತ್ನ ಹೊರತುಪಡಿಸಿ. ಎಲ್ಲರೂ ಸ್ವೀಟ್ಸ್ ತಿಂದು ಕಾರಣ ಕೇಳಿದಾಗ ಪವನ್ ಮಾನ್ಯಾಳ ಭುಜ ಬಳಸಿ ನನ್ನ ಮುದ್ದು ಮರಿಗೆ ಕೆಲಸ ಸಿಕ್ಕಿತು ಅಂದು, ಅದು ಕೂಡ ತಿಂಗಳಿಗೆ ಐವತ್ತು ಸಾವಿರ ಸಂಬಳ, ಅದಕ್ಕೆ ಸ್ವೀಟ್ಸ್ ಕೊಟ್ಟಿದ್ದು ಅಂದಾಗ ಎಲ್ಲರೂ ಮಾನ್ಯಾಗೆ ಕಂಗ್ರಾಟ್ಸ್ ಹೇಳುತ್ತಾರೆ. ಆದರೆ ಏಕಾಂತ್ಗೆ ಮಾತ್ರ ನಿರಾಸೆಯಾಗಿತ್ತು. ತನ್ನವಳು ತನ್ನನ್ನು ಯಾಕೆ ಇಷ್ಟು ಅವಾಯ್ಡ್ ಮಾಡ್ತಾ ಇದ್ದಾಳೆ, ಒಂದು ಸಲ ಕೂಡ ನನ್ನ ಕಡೆ ನೋಡುತ್ತಿಲ್ಲ ಎಂದು ಒಳಗೊಳಗೆ ಕೊರಗುತ್ತಾನೆ. ಮಾನ್ಯ ಕೆಲಸ ಮನೆ ಎಂದು ಎಲ್ಲದರಲ್ಲೂ ತುಂಬ ಸಂತಸದಿಂದ ಭಾಗವಹಿಸುತ್ತಾಳೆ. ಆದರೆ ಏಕಾಂತ್ನನ್ನು ಮಾತ್ರ ನಿರ್ಲಕ್ಷ್ಯ ಮಾಡುತ್ತಿದ್ದಳು. ಏಕಾಂತ್ ಮಾತ್ರ ಮಾನ್ಯಾಳ ನಿರ್ಲಕ್ಷ್ಯದಿಂದ ಸೋತು ಹೋಗಿದ್ದ. ಇವತ್ತಲ್ಲ ನಾಳೆ ನನ್ನವಳು ನನಗಾಗಿ ಬರುತ್ತಾಳೆ ಎಂದು ಕಾಯುತ್ತಿದ್ದ. ಆದರೆ ಆ ದಿನ ಬರಲೇ ಇಲ್ಲ. ಹೀಗೆ ದಿನಗಳು ಕಳೆದವು. ಮಯೂರಿ ತಂಗಿಯ ಮದುವೆ ನಿಶ್ಚಯ ಆಗಿದ್ದರಿಂದ ಮಯೂರಿ ತನ್ನ ತವರು ಮನೆಗೆ ಹೋಗುತ್ತಾಳೆ. ಪವನ್ ಕೆಲಸದ ಕಾರಣವನ್ನು ಹೇಳಿ ಮದುವೆ ಹಿಂದಿನ ದಿನ ಬರುತ್ತೇನೆ ಎಂದು ಹೇಳಿರುತ್ತಾನೆ. ಅಂತೂ ಇಂತೂ ದಿನಗಳು ಕಳೆದು ಮದುವೆ ಹಿಂದಿನ ದಿನ ಬರುತ್ತದೆ. ಆಗ ಪವನ್ ಮತ್ತು ಅವನ ಅಪ್ಪ ಅಮ್ಮ ಕೂಡ ಹೋಗುತ್ತಾರೆ. ಆಗ ಮನೆಯಲ್ಲಿ ಮಾನ್ಯ ಮತ್ತು ಏಕಾಂತ್ ಮಾತ್ರ ಉಳಿಯುತ್ತಾರೆ. ಈಗಲಾದರೂ ಇಬ್ಬರು ಒಂದಾಗುವರೆ? ಮಾನ್ಯ ಎಂದಿನಂತೆ ಆಫೀಸ್ಗೆ ಹೋಗುತ್ತಾಳೆ. ಏಕಾಂತ್ ಕೂಡ ತನ್ನ ಕೆಲಸದ ಕಡೆ ಗಮನ ಕೊಡುತ್ತಾನೆ. ಮಾನ್ಯ ಆಫೀಸ್ನಿಂದ ಬಂದು ಕಾಫಿ ಮಾಡಿ ತಾನು ಕುಡಿದು ಏಕಾಂತ್ಗೆ ಕಾಫಿ ಕೊಡುತ್ತಾಳೆ. ಆದರೆ ಮಾತನಾಡುವುದಿಲ್ಲ. ಏಕಾಂತ್ ಕಾಫಿ ಆದರೂ ಮಾಡಿಕೊಟ್ಟಳಲ್ಲ, ಅದೇ ಖುಷಿ ಅಂದುಕೊಳ್ಳುತ್ತಾನೆ. ಏಕಾಂತ್ ಫ್ರೆಂಡ್ ಡಿನ್ನರ್ಗೆ ಇನ್ವೈಟ್ ಮಾಡಿದ್ದರಿಂದ ಏಕಾಂತ್ ಮಾನ್ಯಾಳಿಗೆ ಹೇಳಿ ಹೋಗುತ್ತಾನೆ. ಆದರೆ ಮಾನ್ಯ ಅದಕ್ಕೆ ರೆಸ್ಪಾನ್ಸ್ ಮಾಡಲ್ಲ. ಏಕಾಂತ್ ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಬರುವಾಗ ಅವನ ಗೆಳೆಯರು ಒತ್ತಾಯವಾಗಿ ಅವನಿಗೆ ಡ್ರಿಂಕ್ಸ್ ಮಾಡಿಸುತ್ತಾರೆ. ಏಕಾಂತ್ ಕೂಡ ಕಂಠಪೂರ್ತಿ ಕುಡಿದು ತೂರಾಡುತ್ತಾ ಮನೆಗೆ ಬರುತ್ತಾನೆ. ಮಾನ್ಯಾಗೆ ಏಕಾಂತ್ ಮೇಲೆ ಕೋಪವಿದ್ದರೂ ಕೂಡ ಬೆಟ್ಟದಷ್ಟು ಪ್ರೀತಿ ಇದ್ದಿದ್ದರಿಂದ ಅವನಿಗಾಗಿ ಹಾಲ್ನಲ್ಲಿ ಕಾಯುತ್ತಿದ್ದಳು. ಅವನ ಕಾರಿನ ಶಬ್ದವಾದ ನಂತರ ಮೆಲ್ಲಗೆ ರೂಮಿಗೆ ಹೋಗುತ್ತಾಳೆ. ಆದರೆ ಬಾಗಿಲು ಲಾಕ್ ಮಾಡುವುದಿಲ್ಲ. ಏಕಾಂತ್ ತೂರಾಡುತ್ತಾ ಮನೆ ಒಳಗೆ ಬಂದವನು ನೇರವಾಗಿ ಮಾನ್ಯ ಇದ್ದ ರೂಮ್ಗೆ ಹೋಗಿ ಅವಳನ್ನು ಅಪ್ಪುತ್ತಾನೆ. ಮಾನ್ಯಾಗೆ ಇದರಿಂದ ಇರಿಸು ಮುರಿಸು ಆದಂತಾಗಿ ಪ್ಲೀಸ್ ಏಕಾಂತ್ ನನ್ನ ಬಿಡಿ ಎಂದು ಮನವಿ ಮಾಡುವಾಗ ಏಕಾಂತ್ನ ಕಣ್ಣೀರು ಮಾನ್ಯಾಳ ಬೆನ್ನು ಮೇಲೆ ಬಿದ್ದಾಗ ಮಾನ್ಯಾಳಿಗೂ ಕೂಡ ನೋವಾಗುತ್ತದೆ. ಅವನ ಕಣ್ಣೀರು ಒರೆಸಿ ಪ್ಲೀಸ್ ಹೊರಡಿ ಎಂದು ಕೈ ಮುಗಿದಾಗ ಮತ್ತೆ ಅವಳನ್ನು ಅಪ್ಪಿ, ಏಕಾಂತ್ ಸಾರಿ ಕಣೆ, ಆ ದಿನ ಕೋಪದ ಕೈಗೆ ಬುದ್ಧಿ ಕೊಟ್ಟು ನಾನು ನಿನಗೆ ತುಂಬ ನೋವುಂಟು ಮಾಡಿದೆ. ಆದರೆ ನಾನು ಕೋಪ ಮಾಡಿಕೊಳ್ಳಲು ಕಾರಣ ನೀನೇ ಅಲ್ವಾ? ಪದೇ ಪದೇ ನನ್ನ ಮನಸ್ಸಿಗೆ ನೋವುಂಟು ಮಾಡುವ ಮಾತುಗಳನ್ನು ಹೇಳಿದಾಗ ನನಗೆ ಕೋಪ ಬಂತು, ಅದಕ್ಕೆ ನಿನಗೆ ಹೊಡೆದೆ.
ನಿಮ್ಮನೆ ನಿನ್ನದಲ್ಲ ಮತ್ತು ನಿನಗೆ ಯಾವ ಅಧಿಕಾರವೂ ಇಲ್ಲ ಅಂದೆ. ಅದಕ್ಕೆ ಮನಸಾರೆ ಕ್ಷಮೆ ಕೇಳ್ತೀನಿ ಚಿನ್ನುಮರಿ, ದಯವಿಟ್ಟು ನನ್ನನ್ನು ಕ್ಷಮಿಸು, ಮತ್ತೆ ನನ್ನ ಜೊತೆ ಮೊದಲಿನಂತೆ ಇರು ಎಂದು ಅಂಗಲಾಚಿ ಬೇಡಿದಾಗಲೂ ಕೂಡ ಮಾನ್ಯ ಸೋಲದೆ, ಸಾರಿ ಏಕಾಂತ್, ಮತ್ತೆ ಮತ್ತೆ ನಿಮ್ಮನ್ನು ನಂಬಿ ನಾನು ನೋವು ಪಡಲ್ಲ. ಮದುವೆ ಆದಾಗ ಈ ಮನೆ ನನ್ನದು, ಅಧಿಕಾರವೂ ನಂದೇ ಅಂದ್ರಿ. ಆದ್ರೀಗ ನನಗೆ ಮತ್ತು ಈ ಮನೆಗೆ ಸಂಬಂಧವೇ ಇಲ್ಲ ಅನ್ನೋ ರೀತಿ ಹೇಳಿದ ಮೇಲೆಯೂ ನಿಮ್ಮನ್ನು ಮತ್ತೆ ನಂಬುವುದಕ್ಕೆ ನಾನು ಮೂರ್ಖಳಲ್ಲ ಏಕಾಂತ್ ಎಂದು ಗಂಭೀರವಾಗಿ ಹೇಳುತ್ತಾಳೆ. ಓಕೆ ಮಾನ್ಯ, ನನ್ನನ್ನು ನಂಬದೇ ಹೋದರೂ ಪರವಾಗಿಲ್ಲ, ಆದರೆ ನಾನೀಗ ಹೇಳುವ ಸತ್ಯವನ್ನು ಕೇಳು ಎಂದಾಗ ಒಪ್ಪುತ್ತಾಳೆ ಮಾನ್ಯ. ಮಾನ್ಯ, ನಿಂಗೆ ಗೊತ್ತಾ, ನೀನು ಹತ್ತನೇ ತರ ಮಾವ ಒಬ್ಬರ ಜೊತೆ ಬಿಸ್ನೆಸ್ ಪಾರ್ಟ್ನರ್ ಅಂತ ಮಾಡಿಕೊಂಡಿದ್ದರು. ಅವನ ಹೆಸರು ಬಿಸ್ನೆಸ್ ಮ್ಯಾನ್. ಆದರೆ ಅವನ ಮನೋ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಆದರೂ ಲಾಭದ ದೃಷ್ಟಿಯಿಂದ ಮಾವ ಅವನಿಗೆ ಪಾರ್ಟ್ನರ್ಶಿಪ್ ಕೊಟ್ಟು ಅವನು ನಿಮ್ಮ ಜೀವನಕ್ಕೆ ಕಾಲಿಟ್ಟ ಮೇಲೆ ನಿನ್ನನ್ನು ಕಾಲೇಜ್ ಬಿಡಿಸಿದ್ರು. ಅದಾದ ಮೇಲೆ ನಿನ್ನ ಅಕ್ಕನಿಗೆ ಗಂಡು ಹುಡುಕಲು ಶುರು ಮಾಡಿದ್ರು. ನಿಮ್ಮ ಅಕ್ಕನ ಮದುವೆಯನ್ನು ಕೂಡ ಆತುರವಾಗಿ ನಿಶ್ಚಯ ಮಾಡಿದರು. ನಿಮ್ಮ ಅಕ್ಕನ ಮದುವೆ ದಿನವೇ ನೀನು ಪ್ರಜ್ಞೆ ತಪ್ಪಿದಾಗ ನಾನು ತಾಳಿ ಕಟ್ಟಿದೆ, ಅದು ಕೂಡ ಅತ್ತೆಯ ಬಲವಂತದಿಂದ. ಇದೆಲ್ಲ ನಡೆದಿದ್ದು ಆ ರೋಣನ ಆಗಮನದಿಂದ. ನಿನ್ನ ಬಗ್ಗೆ ಅತ್ತೆ ಅಷ್ಟೆಲ್ಲ ಅಪವಾದ ಹಾಕಿದ ಮೇಗೂ ಅವರನ್ನು ಕಂಡರೆ ಕೋಪ ಅಸೂಹೆ ಆಗುತ್ತಿತ್ತು. ಅದು ಅವರು ಸತ್ಯ ಹೇಳೋ ತನಕ ಅಷ್ಟೆ. ಮದುವೆ ಆದ ಒಂದೆರಡು ನಂತರ ಅತ್ತೆ ನನ್ನನ್ನು ಭೇಟಿ ಮಾಡಿ ಎಲ್ಲ ಸತ್ಯವನ್ನು ಹೇಳಿ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳ ಹೇಳಿದರು. ಹಾಗೆ ಅವರು ಹೇಳಿದ ಸತ್ಯವನ್ನು ನಿನಗೆ ಹೇಳು ಅಂತಾನೂ ಹೇಳಿದರು. ಆದರೆ ನೀನು ಅದನ್ನು ಕೇಳಿಸಿಕೊಳ್ಳುವ ಗೋಜಿಗೂ ಹೋಗಲಿಲ್ಲ. ಇದರಿಂದಾಗಿ ನೀನು ಅವರನ್ನು ಅಪರಾಧಿಗಳೇ ಎಂದು ಈಗಲೂ ಭಾವಿಸಿದ್ದೀಯ. ನಿಜ ಹೇಳು ಮಾನ್ಯ, ನಿನಗೆ ಅನಿಸುತ್ತಾ ನಿನ್ನ ಅಪ್ಪ ಅಮ್ಮ ನಿನಗೆ ಮೋಸ ಮಾಡ್ತಾರೆ ಅಂತ? ಒಂದೇ ಒಂದು ಕ್ಷಣ ಯೋಚಿಸು. ನಿನಗೆ ಹತ್ತನೇ ವಯಸ್ಸಿನಲ್ಲಿ ಆಕ್ಸಿಡೆಂಟ್ ಆದಾಗ ನಿಮ್ಮ ಅಪ್ಪ ಎಷ್ಟು ಗೋಳಾಡಿದರು ಗೊತ್ತಾ? ನಿನ್ನ ಉಳಿಸಲು ಎಷ್ಟೊಂದು ದೇವರಿಗೆ ಹರಕೆ ಕಟ್ಟಿದರು. ಅದನ್ನೆಲ್ಲ ಒಮ್ಮೆ ಯೋಚಿಸಿ ನೋಡು. ನಿನ್ನ ಅಪ್ಪ ಅಮ್ಮ ನಿನ್ನ ಮೇಲೆ ಅಪವಾದ ಹೊರಿಸಿ ನಿನ್ನ ಮದುವೆ ಮಾಡಿದ್ದಾರೆ ಅಂದರೆ ಅದರ ಹಿಂದೆ ಏನೋ ಬಲವಾದ ಕಾರಣ ಇರಬಹುದು ಅಂತ ಎಂದು ಹೇಳಿ ಏಕಾಂತ್ ಮಾತು ನಿಲ್ಲಿಸಿ ಮೌನವಾದರೆ ಮಾನ್ಯ ತನ್ನ ತಲೆಯನ್ನು ಮಂಡಿ ಮೇಲಿಟ್ಟು ತನ್ನ ಅಪ್ಪ ಅಮ್ಮನ ಬಗ್ಗೆ ಯೋಚಿಸಿದಾಗ ಅವರು ಹಾಗೆ ಮಾಡಲು ಸಾಧ್ಯವೇ ಇಲ್ಲ ಎಂದು ಅವಳ ಮನಸ್ಸು ಹೇಳುತ್ತಿತ್ತು. ತನ್ನ ತಲೆಯನ್ನು ಮೇಲೆತ್ತಿ ನೋ ಎಂದು ಕೂಗಿ, ಇಲ್ಲ ಏಕಾಂತ್, ನನ್ನ ಅಪ್ಪ ಅಮ್ಮ ನನಗೋಸ್ಕರ ಪ್ರಾಣವನ್ನೇ ತ್ಯಾಗ ಮಾಡಲು ಹೊರಟಿದ್ದಂಥವರು, ನನಗೆ ಮೋಸ ಮಾಡಲು ಸಾಧ್ಯವಿಲ್ಲ. ಆದರೆ ಅವರು ಹಾಗೆ ಮಾಡಲು ಕಾರಣ ಏನು ಇರಬಹುದು? ನನ್ನ ಅಪ್ಪ ಅಮ್ಮ ಬದಲಾಗಿದ್ದು ಅಂದರೆ ಆ ರೋಣ ಬಂದ ಮೇಲೆ. ಅವನು ಬರೋ ಮುಂಚೆ ನನಗೆ ಓದಿನ ವಿಷಯದಲ್ಲಿ ತುಂಬ ಸಪೋರ್ಟ್ ಆಗಿದ್ದವರು ಅವನು ಬಂದ ನಂತರ ನನ್ನ ಓದನ್ನು ನಿಲ್ಲಿಸಿದರು. ಅಂದರೆ ನನ್ನ ಮದುವೆ ಹಿಂದೆ ಏನೋ ಬಲವಾದ ಕಾರಣ ಇದೆ ಏಕಾಂತ್, ಆದರೆ ಅದೇನು ಎಂದು ಮಾನ್ಯ ಗೊಂದಲಮಯವಾಗಿ ಪ್ರಶ್ನಿಸುತ್ತಾಳೆ. ನಿಜ ಮಾನ್ಯ, ನಿನ್ನ ಮತ್ತು ನನ್ನ ಮದುವೆ ಹಿಂದಿನ ಬಲವಾದ ಕಾರಣದ ಸೂತ್ರಧಾರಿ ಬೇರೆ ಯಾರೂ ಅಲ್ಲ ರೋಣ. ಅವನಿಗೆ ನಿನ್ನ ಮದುವೆ ಆಗಬೇಕೆಂಬ ಹುಚ್ಚು.
ಅಂತೆ. ಅದಕ್ಕೆ ನಿನ್ನ ಅಪ್ಪ ಅಮ್ಮನಿಗೆ ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದ. ನೀನು ಡ್ರೆಸ್ ಚೇಂಜ್ ಮಾಡಿದ ವಿಡಿಯೋ ಇಟ್ಟುಕೊಂಡು ನಿನ್ನ ಅಪ್ಪ ಅಮ್ಮನಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಮೊದಲು ನಿನ್ನ ಕಾಲೇಜು ಬಿಡಿಸಿದ, ನಂತರ ನಿನ್ನ ಎಲ್ಲ ಫ್ರೀಡಮ್ ಕಿತ್ತುಕೊಂಡ. ಅದಕ್ಕೆ ಹೆದರಿದ ನಿಮ್ಮ ಅಮ್ಮ ನಿನ್ನ ಅಕ್ಕನಿಗೆ ಬೇಗ ಗಂಡು ಹುಡುಕಲು ಶುರು ಮಾಡಿದರು. ಮದುವೆ ನಿಶ್ಚಯವನ್ನು ಆತುರವಾಗಿ ಮಾಡಿದರು. ಒಂದು ದಿನ ನಾನು ಅತ್ತೆ ನನ್ನ ಮತ್ತು ಮಾನ್ಯ ಮದುವೆ ಯಾವಾಗ ಎಂದು ಕೇಳಿದಾಗ ಅವರು ನಿನಗೆ ನಿದ್ರೆ ಮಾತ್ರೆ ಕೊಟ್ಟು ನನ್ನ ಜೊತೆ ಮದುವೆ ಮಾಡಿಸಿ ಆ ರೋಣನಿಂದ ತಪ್ಪಿಸಿಕೊಳ್ಳೋಕೆ ಐಡಿಯಾ ಮಾಡಿ ಅದನ್ನು ಕಾರ್ಯರೂಪಕ್ಕೆ ತಂದರು. ಹಾಗೆ ನನ್ನ ಅಪ್ಪನ ಸಹಾಯದಿಂದ ಆ ರೋಣನನ್ನು ಜೈಲಿಗೆ ಹಾಕಿಸಿದರು ಎಂದು ಏಕಾಂತ್ ಮಾತು ನಿಲ್ಲಿಸಿ ಮೌನವಾದರೆ ಮಾನ್ಯ ಎಲ್ಲವನ್ನು ವಿಧೇಯ ವಿದ್ಯಾರ್ಥಿನಿಯಂತೆ ಕೇಳಿ, ಎಲ್ಲ ಓಕೆ ಏಕಾಂತ್, ಆದರೆ ನನಗೆ ಯಾಕೆ ನಿದ್ದೆ ಮಾಡಿ ಮಾತ್ರೆ ಕೊಡಬೇಕಿತ್ತು? ನನಗೆ ಹೇಗಿದ್ರೂ ನಿನ್ನ ಮೇಲೆ ಪ್ರೀತಿ ಇತ್ತು, ಅದಕ್ಕೆ ನನಗೆ ಒಂದು ಮಾತು ಹೇಳಿದರೂ ಸಾಕು ಎಂದು ಮೂತಿ ಉದ್ದ ಮಾಡಿದಾಗ ಏಕಾಂತ್ ಅವಳ ಮೇಲೆ ಮುದ್ದುಕ್ಕಿ ಬರುತ್ತಿತ್ತು. ಏ ಕೋತಿ, ನೀನೇ ಅತ್ತೆಯ ಮುಂದೆ ನಾನು ಇಷ್ಟವಿಲ್ಲ ಅಂದೆ ಅಂತೆ, ಅದಕ್ಕೆ ಅವರು ನಿನಗೆ ನಿದ್ದೆ ಮಾತ್ರೆ ಕೊಟ್ಟರು ಎಂದಾಗ ಮಾನ್ಯ ಏಕಾಂತ್ನನ್ನು ಅಪ್ಪಿ, ಅಯ್ಯೊಪ್ಪೆದ್ದು, ನಾನು ಆಗ ಸುಳ್ಳು ಹೇಳಿದ್ದೆ, ಆದರೆ ಏನು ಮಾಡೋದು, ಅದೇ ನನಗೆ ಮುಳುವಾಯಿತು, ಹೋಗಲಿ ಬಿಡು, ಏನೇ ಆದರೂ ಒಳ್ಳೆಯದು ಆಗಿದೆ ಎಂದು ನಕ್ಕಾಗ ಏಕಾಂತ್ ಕೂಡ ನಗುತ್ತಾ, ಹಾಗಾದರೆ ಅತ್ತೆ ಮಾವನನ್ನು ಕ್ಷಮಿಸಿ ಮೊದಲಿನಂತೆ ಆಗ್ತೀಯಾ ಎಂದಾಗ ಖುಷಿಯಿಂದಲೇ ಒಪ್ಪಿಕೊಳ್ಳುತ್ತಾಳೆ. ಏ ಚಿನುಮರಿ, ಈಗ ನನ್ನ ಮೇಲೆ ಕೋಪ ಹೋಯಿತಾ ಎಂದು ಮೃದುವಾಗಿ ಕೇಳಿ ಏಕಾಂತ್ ಅವಳನ್ನು ಅಪ್ಪಿದಾಗ, ಹ್ಞೂ, ನಿನ್ನ ಮೇಲೆ ಕೋಪ ಇರಲಿಲ್ಲ, ಬೇಸರ ಇತ್ತು, ಆದರೆ ಈಗ ಪ್ರೀತಿ ಮಾತ್ರ ಎಂದು ನಗುತ್ತಾಳೆ. ಏಕಾಂತ್ ಅವಳ ಮಾತಿನಿಂದ ಸಂತೋಷಗೊಂಡು, ಕೋತಿ ನೀನು ನನ್ನ ಜೊತೆ ಮಾತು ಬಿಟ್ಟಾಗ ನನ್ನ ಹೃದಯ ಯಾವಾಗಲೂ ನಿನ್ನನ್ನೇ ಬಯಸುತ್ತಿತ್ತು ಗೊತ್ತಾ ಎಂದು ಹುಸಿಮುನಿಸು ತೋರಿಸುವಾಗ ಮಾನ್ಯ ಕೂಡ ಅವನನ್ನು ತಬ್ಬಿಕೊಂಡು, ಹ್ಞೂ, ಮತ್ತೆ ನನ್ನ ಹೃದಯ ಕೂಡ ನಿನ್ನನ್ನೇ ಬಯಸುತ್ತಿತ್ತು ಎಂದು ಅವನಿಗೆ ಮುತ್ತಿಡುತ್ತಾಳೆ. ಕೊನೆಗೂ ಮಾನ್ಯ ಏಕಾಂತ್ ಒಂದಾಗಿ ಅವರ ಮದುವೆ ರಹಸ್ಯವನ್ನು ತೆರೆದಿಟ್ಟು ನಿರಾಳರಾಗುತ್ತಾರೆ. ಪರಿಸ್ಥಿತಿಯ ಕೈಗೊಂಬೆಗಳಾಗಿ ಮಾನ್ಯ ಅಪ್ಪ ಅಮ್ಮ ತಮ್ಮ ಮುದ್ದು ಮಗಳ ಮೇಲೆ ಕೆಟ್ಟ ಅಪವಾದಗಳನ್ನು ಹಾಕುವಾಗ ಅವರ ಮನಸ್ಥಿತಿ ನೋವಾಗಿರಬಹುದು. ಇಬ್ಬರು ನೆಮ್ಮದಿಯಿಂದ ನಿದ್ರೆಗೆ ಜಾರಿದರು. ಮುನ್ ಮರುದಿನ ತುಂಬ ಉತ್ಸಾಹದಿಂದ ಮನೆ ಕೆಲಸ ಮುಗಿಸಿದ ಮಾನ್ಯ ರೆಡಿಯಾಗಿ ತನ್ನ ಗಂಡನನ್ನು ಬೇಗ ರೆಡಿಯಾಗಲು ಹೇಳಿ ಅತ್ತೆ ಮಾವನಿಗೆ ಕಾಲ್ ಮಾಡಿ ತಾನು ಅಮ್ಮನ ಮನೆಗೆ ಹೋಗುತ್ತಿರುವುದಾಗಿ ಹೇಳಿದಾಗ ಅವರಿಗೆ ಆಶ್ಚರ್ಯದ ಜೊತೆಗೆ ಸಂತೋಷವೂ ಆಗಿ ಹ್ಞೂ ಎನ್ನುತ್ತಾರೆ. ಮಾನ್ಯ ಅಂತೂ ತುಂಬ ಖುಷಿಯಿಂದ ತನ್ನ ತವರು ಮನೆಗೆ ಹೋಗಲು ಕಾತುರದಿಂದ ಕಾಯುತ್ತಿರುವಾಗ ಏಕಾಂತ್ ರೆಡಿಯಾಗಿ ಬಂದು, ಹೇ ಚಿನ್ನುಮರಿ, ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದೀಯಾ, ಹೀಗೆ ನಿನ್ನ ನೋಡ್ತಾ ಇದ್ರೆ ಎಂದು ತುಂಟತನದ ಹೇಳಿ ಕಣ್ಣು ಹೊಡೆದಾಗ ಮಾನ್ಯ ನಸು ನಾಚಿದರೂ ಕೂಡ ಅದನ್ನು ತೋರಿಸಿಕೊಳ್ಳದೆ ಅಚ್ಚು ಬಾರೋ ಬೇಗ ಹೋಗೋಣ ಎಂದವಳು ಅವನ ಕೈ ಹಿಡಿದು ಕಾರ್ ಹತ್ತಿರ ಕರೆದುಕೊಂಡು ಹೋಗುತ್ತಾಳೆ. ಏಕಾಂತ ಅವಳನ್ನು ಕಾಡಬೇಕು ಎಂದುಕೊಂಡು ಹಾಡನ್ನು ಸಣ್ಣದಾಗಿ ಗೊಣಗುತ್ತಾ ಅವಳ ತುಟಿಗೆ ಸಣ್ಣ ಮುತ್ತಿಟ್ಟು ಕಣ್ಣು ಹೊಡೆದು ಲವ್ you ಚಿನ್ನು ಎಂದವನು ಕಾರ್ ಸ್ಟಾರ್ಟ್ ಮಾಡುತ್ತಾನೆ. ತನ್ನ ತವರು ಮನೆ ಮುಂದೆ ಕಾರು ನಿಂತಾಗ ಮಾನ್ಯ ಕಣ್ತುಂಬಿಕೊಂಡು, ಏಕಾಂತ್, ಇಲ್ಲಿಂದ ನಿನ್ನ ಮನೆಗೆ ಹೋಗುವಾಗ ನಾನು ಎಷ್ಟು ನೊಂದಿದ್ದೆ ಗೊತ್ತಾ? ನಿನ್ನ ಜೊತೆ ಗುಟ್ಟಾಗಿ ಮದುವೆ ಮಾಡಿದ್ದಕ್ಕಿಂತ ನನಗೆ ನಡೆ ನಡತೆಗೆಟ್ಟವಳು ಎಂದು ನನ್ನವರೇ ಅಪವಾದ ಹೊರಿಸಿದಾಗ ನಾನು ಸತ್ತು ಹೋಗುವಷ್ಟು ನೋವಾಗಿತ್ತು. ಆದರೆ ಏನು ತಪ್ಪು ಮಾಡಿದ ನಾನು ಹೇಗೆ ಹೇಳಿ ಹಾಗೆ ಸಾಯಲಿ ಎಂದು ಸುಮ್ಮನಾಗಿದ್ದೆ ಎಂದವಳು ಕಣ್ಣೀರು ಒರೆಸಿಕೊಂಡು ಏಕಾಂತ್ನ ಕೈ ಹಿಡಿದು ತನ್ನ ಮನೆಯೊಳಗೆ ಕಾಲಿಡುವ ಮುನ್ನ ಏಕಾಂತ್ ಅಮ್ಮ ಅಪ್ಪನನ್ನು ಕರೆಯಿರಿ ಅಂದಾಗ ಏಕಾಂತ್ ಅತ್ತೆ ಮಾವ ಎಂದು ಕೂಗುತ್ತಾನೆ. ಅವನ ಕೂಗಿಗೆ ಅವನ ತಂದೆ ತಾಯಿ ಇಬ್ಬರು ಕೆಳಗಡೆ ಬರುತ್ತಾರೆ. ಬಾಗಿಲಿನಲ್ಲಿ ನಿಂತಿದ್ದ ತಮ್ಮ ಮುದ್ದು ಮಗಳನ್ನು ನೋಡಿ ಕಣ್ತುಂಬಿಕೊಂಡು, ಬಾ ಮಗಳೇ ಒಳಗೆ, ಯಾಕೆ ಅಲ್ಲೇ ನಿಂತಿದ್ದೀಯಾ ಎಂದು ಅವಳ ತಂದೆ ನುಡಿದು ಅವಳ ಹತ್ತಿರ ಹೋಗುತ್ತಾರೆ. ತಾಯಿ ಕೂಡ ತನ್ನ ಮಗಳ ಹತ್ತಿರ ಹೋಗಿ ಅವಳನ್ನು ಅಪ್ಪಿಕೊಂಡು, ಮಗಳೇ ಅಂತೂ ಇಂತೂ ನಮ್ಮ ಮನೆಗೆ ಬಂದೇ ಅಲ್ಲ ಎಂದು ಕಣ್ತುಂಬಿಕೊಂಡು ಹೇಳಿದಾಗ ಮಾನ್ಯ ತನ್ನ ಅಮ್ಮನನ್ನು ದೂರ ಸರಿಸಿ, ರೀ ನಿಮ್ಮ ಅತ್ತೆ ಮಾವನಿಗೆ ಹೇಳಿ, ನಾನು ಇವರ ಜೊತೆ ಮಾತನಾಡೋದಕ್ಕೆ ಬಂದಿಲ್ಲ ಎಂದು ಹೇಳುವ ಮೂಲಕ ಸಣ್ಣ ಬಾಂಬ್ ಇಡುತ್ತಾಳೆ. ಏಕಾಂತ್ ಅವಳನ್ನೇ ಬೆರಗುಗಣ್ಣಿನಿಂದ ನೋಡುವಾಗ ಅವನಿಗೆ ಕಣ್ಣು ಒಡೆದು, ರೀ ನಿಮಗೆ ಹೇಳ್ತಾ ಇರೋದು, ಅವರಿಗೆ ಹೇಳಿ, ನಾನು ಇವರ ಮನೆಯಲ್ಲಿ ಬರಲಿಲ್ಲ, ನಾನು ನನ್ನ ತವರು ಮನೆಗೆ ಬಂದಿರುವುದು ಎಂದು ಹೇಳಿದವಳು ಮರುಕ್ಷಣವೇ ಕಣ್ಣು ತುಂಬಿಕೊಂಡು, ಅಮ್ಮ ಅಪ್ಪ ನಾನು ಒಳಗೆ ಬರಬಹುದಾ? ನಾನು ನಡತೆಗೆಟ್ಟವಳು ಅಲ್ಲಮ್ಮ, ನಾನು ಯಾವ ತಪ್ಪನ್ನು ಮಾಡಿಲ್ಲಮ್ಮ ಎಂದು ಚಿಕ್ಕ ಮಗು ಥರ ಬಿಕ್ಕಳಿಸಿ ಅಳುವಾಗ ಅವಳ ತಂದೆ ಅವಳನ್ನು ಅಪ್ಪಿ, ಇಲ್ಲ ಮಗಳೇ, ತಪ್ಪು ಮಾಡಿದ್ದು ನೀನಲ್ಲ, ನಾವು. ಯಾವನೋ ನಮಗೆ ಹೆದರಿಸಿದ ಅಂತ ನಾವು ಅವನಿಗೆ ಹೆದರಿ ನಿನಗೆ ನಿದ್ರೆ ಮಾತ್ರೆ ಕೊಟ್ಟು ಗುಟ್ಟಾಗಿ ಮದುವೆ ಮಾಡಿದ್ದು ಅಲ್ಲ, ನಿನಗೆ ನಡೆದಿದೆ, ನಾವು ಪಾಪಿಗಳು ಕಣಮ್ಮ ಎಂದು ಅಳುತ್ತಾರೆ. ಅವಳ ತಾಯಿ ಕೂಡ ಅಳುತ್ತಾ, ಕ್ಷಮಿಸಿ ಬಿಡು ಮಗಳೇ, ನೀನು ನಮ್ಮ ಮೇಲೆ ಕೋಪ ಮಾಡಿಕೊಂಡು ಏಕಾಂತ್ ಜೊತೆ ಚೆನ್ನಾಗಿರಲಿ ಎಂಬ ಕಾರಣಕ್ಕೆ ನಾವು ಅಪವಾದ ಹೊರಿಸಿದ್ದು ಕಣೆ. ಆದರೆ ನಾವು ಒಂದು ಕ್ಷಣ ನಿನ್ನ ಮನಸ್ಥಿತಿ ಬಗ್ಗೆ ಯೋಚಿಸಿ ರೋಣನನ್ನು ಉಪಾಯದಿಂದ ಹಿಡಿದು ಪೊಲೀಸರಿಗೆ ಒಪ್ಪಿಸಬೇಕಾಗಿತ್ತು. ಆದರೆ ನಾವು ನಿನ್ನ ಮೇಲಿನ ಪ್ರೀತಿಯಿಂದ ಕುರುಡರಾಗಿ ನಿನಗೆ ತುಂಬ ನೋವುಂಟು ಮಾಡಿದ್ದೀವಿ ಕಣೆ. ಈ ನಿನ್ನ ಪಾಪಿ ಅಪ್ಪ ಅಮ್ಮನನ್ನು ಕ್ಷಮಿಸು ಮಗಳೇ ಎಂದು ಅಳುತ್ತಾರೆ. ಮಾನ್ಯ ತನ್ನ ಅಪ್ಪ ಅಮ್ಮ ಅಳುವುದನ್ನು ಸಹಿಸಿದವಳು, ಅಪ್ಪ ಅಮ್ಮ ಆಗಿದ್ದು ಹಾಗೆ ಹೋಯಿತು ಬಿಡಮ್ಮ, ಆದರೆ ಇನ್ನಲೇ ನನ್ನ ದೂರ ಮಾಡಬೇಡಿ ಎಂದು ಮುದ್ದಾಗಿ ಕೇಳಿದಾಗ ಅವಳ ತಂದೆ ತಾಯಿ ಒತ್ತಾಗಿ, ಮಗಳ ಇನ್ಮೇಲೆ ನಿನಗೆ ಒಂದಿಷ್ಟು ಕೂಡ ನೋವು ಬಾರದಂತೆ ನೋಡಿಕೊಳ್ತೀವಿ, ಮತ್ತೆ ನಮ್ಮಿಂದ ನಿನ್ನನ್ನು ಯಾವತ್ತೂ ದೂರ ಮಾಡಿಕೊಳ್ಳುವುದಿಲ್ಲ ಎಂದು ಮಾತು ಕೊಡುತ್ತಾರೆ. ಮಾನ್ಯ ತನ್ನ ಅಪ್ಪ ಅಮ್ಮನ ಜೊತೆ ಆಡದೆ ಉಳಿದ ಮಾತುಗಳನ್ನು ಹೇಳುತ್ತಾ ಮತ್ತೆ ಮೊದಲಿನಂತೆ ಆಗುತ್ತಾಳೆ.
ಅವಳನ್ನು ದೂರದಿಂದ ನೋಡುತ್ತಿದ್ದ ಏಕಾಂತ್, ನನ್ನ ಹುಡುಗಿ ಬಂಗಾರದ ಗೊಂಬೆ, ಯಾವುದನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಹಾಗೆ ಸಾಧಿಸುವುದಿಲ್ಲ ಎಂದು ಮನಸ್ಸಲ್ಲಿ ತನ್ನವಳನ್ನು ಹೊಗಳುತ್ತಾನೆ. ಮಾನ್ಯ ತನ್ನ ಅಣ್ಣ ಮತ್ತು ಅಕ್ಕನೊಂದಿಗೂ ಚೆನ್ನಾಗಿ ಮಾತನಾಡುತ್ತಾಳೆ. ಒಂದು ಕಾರಣದಿಂದ ದೂರವಾಗಿದ್ದ ಮನಗಳು ಇಂದು ಎಲ್ಲ ನೋವುಗಳನ್ನು ಮರೆತು ಒಂದಾಗಿದ್ದಾರೆ. ಎರಡು ತಿಂಗಳ ನಂತರ ಏಕಾಂತ್ ಅಂಗಡಿಯಲ್ಲಿ ಕುಳಿತುಕೊಂಡು ಮಾನ್ಯಾಳಿಗೆ ಕಾಲ್ ಮಾಡಿ, ಚಿನ್ನುಮರಿ ಕಾಫಿ ತರ್ತೀನಿ ಅಂತ ಹೋದವಳು ಇನ್ನೂ ಪತ್ತೇನೇ ಇಲ್ಲ ಎಂದು ಕೇಳಿದಾಗ, ಅದು ಸ್ವಲ್ಪ ತಲೆ ಸುತ್ತಿದ ಹಾಗೆ ಆಯಿತು ಕಣೋ, ಅದಕ್ಕೆ ಸ್ವಲ್ಪ ಹೊತ್ತು ಕುಳಿತಿದ್ದೆ, ಇರು ಈಗ ಕಾಫಿ ತರ್ತೀನಿ ಅಂದಾಗ ಕಾಫಿ ಬೇಡ ಬಿಡು ನಾನೇ ಬರ್ತೀನಿ ಅಂತ ಹೇಳಿದವನು ಕಾಲ್ ಕಟ್ ಮಾಡಿ ಮನೆಗೆ ಹೊರಟಿದ್ದ. ತನ್ನವಳ ಬಗ್ಗೆ ಅಷ್ಟು ಕಾಳಜಿ ಅವನಿಗೆ. ಮಾನ್ಯ ಏಕಾಂತ್ ಬರುವಷ್ಟರಲ್ಲಿ ಕಾಫಿ ಮಾಡಿದ್ದು ಅವನಿಗಾಗಿ ಕಾಯುವಾಗ ಏಕಾಂತ್ ಬಂದು ಅವಳ ಜೊತೆ ಕಾಫಿ ಕುಡಿದು, ಚಿನುಮರಿ ಬೇಗ ರೆಡಿಯಾಗು ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳಿದಾಗ ಅವಳು ಚಿಕ್ಕ ಮುಖ ಮಾಡಿ, ಪ್ಲೀಸ್ ಹಾಸ್ಪಿಟಲ್ ಎಲ್ಲ ಬೇಡ, ಸ್ವಲ್ಪ ಹೊತ್ತು ಮಲಗಿದರೆ ಎಲ್ಲ ಸರಿ ಹೋಗುತ್ತೆ ಎಂದವಳಿಗೆ ಹಾಸ್ಪಿಟಲ್ ಅಂದರೆ ಏನೋ ಒಂದು ರೀತಿಯ ಭಯ. ಏ ಸುಮ್ಮನೆ ರೆಡಿಯಾಗು ಎಂದು ಕಾಳಜಿಯಿಂದ ಗದರಿ ತಾನು ರೆಡಿಯಾಗಿ ಅಪ್ಪ ಮನೆಗೆ ಹೇಳಿ ಮಾನ್ಯಾಳನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುತ್ತಾನೆ. ಮಾನ್ಯ ತನ್ನ ತಲೆ ಸುತ್ತಿನ ಬಗ್ಗೆ ಡಾಕ್ಟರ್ ಹತ್ತಿರ ಹೇಳಿದಾಗ ಡಾಕ್ಟರ್ ಅವಳನ್ನು ಚೆಕ್ ಮಾಡಿ, ನೀವು ಪೀರಿಯಡ್ಸ್ ಆಗಿ ಎಷ್ಟು ದಿನ ಆಯಿತು ಅಂತ ಕೇಳಿದಾಗ ಮಾನ್ಯ ತನ್ನ ತಿಂಗಳ ದಿನಗಳನ್ನು ಲೆಕ್ಕ ಹಾಕಿ ಡಾಕ್ಟರ್ ಅದು ಒಂದು ತಿಂಗಳ ಮೇಲೆ ಇಪ್ಪತ್ತು ದಿನ ಆಯಿತು ಎನ್ನುತ್ತಾಳೆ. ಡಾಕ್ಟರ್ ಅವಳ ಮಗವನ್ನು ದಿಟ್ಟಿಸಿ ನೋಡುತ್ತಾ, ನಿನ್ನ ಹಸ್ಬೆಂಡ್ ಕರೆಯಿರಿ ಎಂದಾಗ ಮಾನ್ಯ ಏಕಾಂತ್ಗೆ ಕಾಲ್ ಮಾಡಿ ಬರಲು ಹೇಳುತ್ತಾಳೆ. ಏಕಾಂತ್ ಒಳಗೆ ಬಂದವನು, ಡಾಕ್ಟರ್ ನನ್ನ ಹೆಂಡತಿಗೆ ಏನಾಗಿದೆ, ಒಂದು ವಾರ ಆಯಿತು, ಅವಳು ಒಂಥರ ಸಪ್ಪೆಯಾಗಿದ್ದಾಳೆ, ಊಟ ಕೂಡ ಸರಿಯಾಗಿ ಮಾಡಲ್ಲ ಎಂದು ಏಕಾಂತ್ ಕೇಳಿದಾಗ ಡಾಕ್ಟರ್ ನಗುತ್ತಾ, don't worry Ekant, ನಿಮ್ಮ ವೈಫ್ಗೆ ಏನೂ ಆಗಿಲ್ಲ, ನೀವು ಅಪ್ಪ ಅಮ್ಮ ಆಗ್ತಾ ಇದ್ದೀರಾ ಅಷ್ಟೇ ಎಂದು ನಕ್ಕಾಗ ಇಬ್ಬರು ಕಣ್ಣೋಟ ಒಂದಾಗಿ ಬೆರೆಯಾಗುತ್ತದೆ. ಡಾಕ್ಟರ್ ಒಂದಿಷ್ಟು ಸಲಹೆಗಳನ್ನು ಹೇಳಿ ಮೆಡಿಸಿನ್ ಬರೆದು ಕೊಡುತ್ತಾರೆ. ಇಬ್ಬರಿಗೂ ಏನೋ ಒಂದು ರೀತಿಯ ಸಂಕೋಚ. ಇಬ್ಬರು ನೋಡ್ತಾ ಇದ್ದಾರೆ, ಆದರೆ ಒಂದು ಮಾತು ಕೂಡ ಹೊರಗೆ ಬರುತ್ತಿಲ್ಲ. ಮೌನವಾಗಿ ಮನೆಗೆ ಬಂದವರು ತಮ್ಮ ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದಾಗ ಅರುಂಧತಿಯನ್ನು ಮೃದುವಾಗಿ ಅಪ್ಪಿದ ಮಾನ್ಯಾಳನ್ನು ನೋಡಿದ ಅರುಂಧತಿ, ಏನಾಯಿತು ಮಾನ್ಯ, ಡಾಕ್ಟರ್ ಏನಂದ್ರು ಎಂದಾಗ, ಅದು ಅತ್ತೆ, ನಿಮ್ಮ ಮಗನನ್ನು ಸರಿಯಾದ ದಾರಿಗೆ ತರಲು ಒಂದು ಮಗು ಬರ್ತಿದೆ ಎಂದರು ಅಂತ ಹೇಳಿ ಅವರನ್ನು ಮತ್ತಷ್ಟು ಅಪ್ಪಿದಾಗ ಅರುಂಧತಿ ತನ್ನ ಮಗನ ಕಡೆ ನೋಡುತ್ತಾ ನಿಜಾನ ಎಂದಾಗ ಏಕಾಂತ್ ಹ್ಮ್ ಎನ್ನುತ್ತಾನೆ. ಅರುಂಧತಿ ಖುಷಿಯಿಂದ ಎಲ್ಲರನ್ನೂ ಕರೆದು ಸಿಹಿ ಸುದ್ದಿಯನ್ನು ಹೇಳುತ್ತಾರೆ. ಪವನ್ ಏಕಾಂತ್ ಮಾನ್ಯಾಳನ್ನು ರೇಗಿಸುತ್ತಾ ಕಂಗ್ರಾಟ್ಸ್ ಹೇಳುತ್ತಾನೆ. ಮಯೂರಿ ಕೂಡ ಮಾನ್ಯಾಳನ್ನು ಅಪ್ಪಿ ತನ್ನ ಸಂತೋಷವನ್ನು ವ್ಯಕ್ತಪಡಿಸುತ್ತಾಳೆ. ಪವನ್ ಎಲ್ಲ ಕೆಲಸದವರಿಗೂ ಸಿಹಿ ಕೊಟ್ಟು ವಿಷಯ ತಿಳಿಸುತ್ತಾನೆ. ಮಾನ್ಯ ಅಮ್ಮ ಹಾಕ್ತಾ ಇದ್ದಾಳೆ ಎಂದು ತಿಳಿದ ಮೇಲೆ ಅವಳ ಅಪ್ಪ ಅಮ್ಮ ಜೊತೆಗೆ ಮನೆಯವರೆಲ್ಲ ಬಂದು ಕಾಳಜಿ ಮಾತುಗಳನ್ನು ಹೇಳಿ ಅವಳಿಗೆ ಸಿಹಿ ಜೊತೆಗೆ ಖಾರದ ತಿಂಡಿಗಳನ್ನು ಕೊಟ್ಟು ಹೋಗುತ್ತಾರೆ. ಏಕಾಂತ್ ಅಂತೂ ಅವಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಅವಳು ಐಸ್ ಕ್ರೀಮ್ ಕೇಳಿದಾಗ ಪ್ರೀತಿಯಿಂದಲೇ ಗದರುತ್ತಾ ಊಟ ಮಾಡಿಸುತ್ತಿದ್ದ. ಅವನು ಗದರಿದಾಗಲೆಲ್ಲ ಅವನ ಜೊತೆ ಮಾತು ಬಿಡುತ್ತಿದ್ದಳು ಚಿನುಮರಿ. ಇವರ ಈ ಕೋಳಿ ಜಗಳ ನೋಡುತ್ತಾ ಮನೆಯವರೆಲ್ಲ ಸಂತಸ ಪಡುತ್ತಿದ್ದರು. ಎಲ್ಲರ ಕಾಳಜಿ ಮತ್ತು ಪ್ರೀತಿಯಲ್ಲಿ ಮಿಂದೆದ್ದ ಮಾನ್ಯ ತುಂಬ ಮುದ್ದು ಮುದ್ದಾಗಿ ಆಗಿದ್ದಳು.
ಅವಳಿಗೆ ಏಳು ತಿಂಗಳು ಆದಾಗ ಗ್ರ್ಯಾಂಡಾಗಿ ಸೀಮಂತ ಮಾಡುತ್ತಾರೆ. ಮಾನ್ಯಾಗೆ ಅವಳಿ ಜವಳಿ ಮಕ್ಕಳು ಎಂದು ಡಾಕ್ಟರ್ ಸ್ಕ್ಯಾನಿಂಗ್ ಮಾಡಿ ಹೇಳಿದ್ದರಿಂದ ಏಕಾಂತ್ಗೆ ಖುಷಿಯ ಜೊತೆ ಭಯವೂ ಇತ್ತು. ನನ್ನವಳು ಎರಡು ಮಗುವನ್ನು ಹೊತ್ತವಳು ಎಂದು ಅವಳ ಹಿಂದೆ ಯಾವಾಗಲೂ ಇರುತ್ತಿದ್ದ. ಅಂತೂ ಇಂತೂ ಎಲ್ಲರ ನಿರೀಕ್ಷೆಯನ್ನು ಫಲಿಸಿದ ಹಾಗೆ ಮಾನ್ಯಾಗೆ ಒಂದು ಗಂಡು ಮತ್ತು ಒಂದು ಹೆಣ್ಣು ಮಗು ಹುಟ್ಟುತ್ತದೆ. ಮಾನ್ಯಾಳ ಬಾಣಂತನವನ್ನು ಅವಳ ತವರು ಮನೆಯವರು ಚೆನ್ನಾಗಿ ಮಾಡುತ್ತಾರೆ. ಮೂರು ತಿಂಗಳ ನಂತರ ಆರತಿ ಮತ್ತು ಕೀರ್ತಿ ಎಂದು ನಾಮಕರಣ ಮಾಡುತ್ತಾರೆ. ತನ್ನ ಮಕ್ಕಳನ್ನು ನೋಡುತ್ತಾ ಏಕಾಂತ್ನ ಎದೆಗೆ ಹೊರಗೆ ಅಚ್ಚು, ನಮ್ಮ ಫ್ಯಾಮಿಲಿ ಕಂಪ್ಲೀಟ್ ಆಯಿತು ಅಲ್ವಾ ಎಂದಾಗ, ಹ್ಞೂ ಕಣೆ ಚಿನುಮರಿ, ನನ್ನ ಪ್ರೀತಿಯ ದೇವತೆ ಎಂದು ಬಯಸಿದ್ದಕ್ಕೆ ಇವತ್ತು ಸಾರ್ಥಕ ಆಯಿತು ಎಂದಾಗ ಮಾನ್ಯ ಕೂಡ ನಗುತ್ತಾ, ಈ ನಿನ್ನ ಪೆದ್ದ ಹೃದಯನ ನಿನ್ನನ್ನೇ ಬಯಸಿದ್ದು ಅಲ್ಲದೆ ನೀನೇ ಬೇಕು ಎಂದು ರಚ್ಚೆ ಹಿಡಿಯುತ್ತಿತ್ತು ಎಂದು ತಾನು ನಗುತ್ತಾಳೆ. ತಮ್ಮ ಅಪ್ಪ ಅಮ್ಮ ಪ್ರೇಮ ಲೋಕದಲ್ಲಿ ಕಳೆದು ಹೋಗಿದ್ದನ್ನು ನೋಡಿ ಅವರನ್ನು ಎಚ್ಚರಿಸಲು ಅಳುತ್ತಾರೆ. ಅವರ ಅಳುವನ್ನು ಕೇಳಿ ವಾಸ್ತವಕ್ಕೆ ಬಂದು ತಮ್ಮ ಮಕ್ಕಳನ್ನು ಎತ್ತಿಕೊಂಡು ರಮಿಸುತ್ತಾರೆ. ಮುಕ್ತಾಯ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.